ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ತನಿಖೆ ಮಾಡೋಕೆ ಏನು ಉಳಿದೇ ಇಲ್ಲ. ಬುರುಡೆ ಗ್ಯಾಂಗ್ ಸಿಕ್ಕಾಕಿಕೊಂಡಿದ್ದಾಯ್ತು, ಸುಳ್ಳಿನ ಕತೆ ಬಯಲಾಯ್ತು. ಸದ್ಯ ಎಲ್ಲ ಮುಗೀತು ಅಂದ್ಕೊಂಡು ತುತ್ತೂರಿ ಊದ್ತಾ ಇದ್ದ ವಿಕೃತಿಗಳ ಎದೆ ಈಗ ಸಣ್ಣಗೆ ಚಳಕ್ ಅಂದಿದೆ. ಒಂದ್ ಕಡೆ ಎಸ್ಐಟಿ ತನಿಖೆಯನ್ನ ವಿಸ್ತಾರ ಮಾಡೋಕೆ ಮುಂದಾಗಿದೆ. ಈ ಕೃತ್ಯಗಳಲ್ಲಿ ಯಾರೇ ಇರ್ಲಿ ಬಲಿ ಹಾಕೋಕೆ ಪಟ್ಟು ಹಿಡ್ಕೊಂಡು ಕೂತಿದೆ. ಇದರ ನಡುವೆ ಮತ್ತೊಂದು ಏನಪ್ಪಾ ಆಗಿತ್ತು ಅಂದ್ರೆ, ಸೌಜನ್ಯ ಕೇಸ್ಗೆ ಅಂತ್ಯ ಹಾಡೋ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದ್ವು. ಯಾಕೆಂದ್ರೆ ಗೃಹ ಸಚಿವರು ಇದರ ಮರು ತನಿಖೆ ಮಾಡಲ್ಲ ಅಂತನೂ ಹೇಳ್ಬಿಟ್ಟಿದ್ರು. ಅದನ್ನೇ ಕೇಳಿದ್ದೆ ಒಂದಷ್ಟು ಮಂದಿ ಫುಲ್ ಖುಷಿಯಲ್ಲಿದ್ರು. ಆದ್ರೆ ಕಳೆದ ಎರಡ್ ಮೂರು ದಿನಗಳಿಂದ ಅವರು ಬೆವರಿನಲ್ಲೇ ಸ್ನಾನ ಮಾಡ್ತಾ ಇರೋ ಹಾಗಾಗಿದೆ. ಇದಕ್ಕೆ ಎರಡು ಕಾರಣ ಇದೆ. ಒಂದು, ಸೌಜನ್ಯ ತಾಯಿ ಕುಸುಮಾವತಿಯವರು ಎಸ್ಐಟಿಗೆ ದೂರು ಕೊಟ್ಟಿರೋದು. ಇನ್ನೊಂದು, ಸೌಜನ್ಯ ಅಪಹರಣವನ್ನ ಕಣ್ಣಾರೆ ನೋಡಿರೋ ಮಹಿಳೆಯೊಬ್ರು ಸಾಕ್ಷಿ ಹೇಳೋಕೆ ಮುಂದೆ ಬಂದಿರೋದು. ಇವೆರಡರ ಜಾಡು ಹಿಡ್ಕೊಂಡು ಎಸ್ಐಟಿ ತನಿಖೆ ಮಾಡಿದ್ರೆ ಇದರ ಹಿಂದಿರೋರು ಲಾಕ್ ಆಗೋದು ಪಕ್ಕಾನೆ. ನೋಡಿ, ಚಿನ್ನಯ್ಯ ಅವತ್ತು ಸಂದರ್ಶನದಲ್ಲಿ ಏನ್ ಹೇಳಿದ್ದ? ಸೌಜನ್ಯ ಕೊಲೆಯಾದ ಬಗ್ಗೆ ಗೆಳೆಯ ರವಿ ಪೂಜಾರಿಗೆ ಎಲ್ಲವೂ ಗೊತ್ತಿತ್ತು. ಆತ ನನ್ನ ಬಳಿ ಎಲ್ಲವನ್ನೂ ಹೇಳಿದ್ದ. ಆದ್ರೆ ಆತ ಹತ್ಯೆ ಆಗಿಬಿಟ್ಟ. ಅದನ್ನ ನೋಡಿದ ಕುಸುಮಾವತಿ ಎಸ್ಐಟಿ ಮುಂದೆ ಬಂದು ದೂರು ಕೊಟ್ರು. ಇದಾಗ್ತಾ ಇದ್ದಂತೆ ಮಂಡ್ಯ ಮೂಲದ ದಿಟ್ಟ ಮಹಿಳೆಯೊಬ್ರು ಸೌಜನ್ಯ ಪ್ರಕರಣದ ಬಗ್ಗೆ ಎಸ್ಐಟಿಗೆ ಪತ್ರ ಬರೆದಿದ್ದಾರೆ. ವಾಸ್ತವವಾಗಿ ಸೌಜನ್ಯ ಕಾಣೆಯಾದ ದಿನ, ಸಮಯ ಹಾಗೂ ವರ್ಷ ಎಲ್ಲವನ್ನು ನೋಡಿ ಇದು ಸೌಜನ್ಯ ಪ್ರಕರಣ ಇರಬೇಕು ಅಂತ ಎಸ್ಐಟಿಗೆ ಪತ್ರದ ಮೂಲಕ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಅವತ್ತು ಏನೆಲ್ಲ ಆಯ್ತು ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಇದು ಸೌಜನ್ಯ ಪ್ರಕರಣಕ್ಕೆ ಬಲ ತುಂಬೋದ್ರಲ್ಲಿ ಅನುಮಾನವೇ ಇಲ್ಲ. ಇದನ್ನ ಎಸ್ಐಟಿ ಗಂಭೀರವಾಗಿ ಪರಿಗಣಿಸಿ ತನಿಖೆಗೆ ಕೈ ಹಾಕಿದ್ರೂ ಅಚ್ಚರಿ ಇಲ್ಲ. ಒಂದ್ ವೇಳೆ ಹೀಗೆ ಮಾಡಿದ್ರೆ ಅವರ ಭಕ್ತರ ಕತೆ ಏನಾಗುತ್ತೋ ಏನೋ. ನಿಜಕ್ಕೂ ಈ ಮಹಿಳೆಯ ಧೈರ್ಯ ಸ್ಥೈರ್ಯವನ್ನ ಮೆಚ್ಚಲೇಬೇಕು. ಅದೆಷ್ಟೋ ಮಹಿಳೆಯರು ಇಲ್ಲೇನೂ ಆಗೇ ಇಲ್ಲ ಅಂತ ಅವರ ಜಪ ಮಾಡ್ತಿದ್ದಾರೆ. ಇನ್ನು ಸಾಕಷ್ಟು ಮಹಿಳಾ ಸಂಘಟನೆಗಳು ಕೂಡ ಯಾಕೋ ಮಾತಾಡೋ ಧೈರ್ಯ ತೋರ್ತಿಲ್ಲ. ಇಂಥವರ ನಡುವೆ ಇವರು ಬಂದಿದ್ದಾರೆ ಅಂದ್ರೆ ನಿಜಕ್ಕೂ ಶಹಬಾಷ್ ಅನ್ಲೇಬೇಕು ಅಲ್ವಾ? ಅಷ್ಟಕ್ಕೂ ಇವರ ಹೆಸರು ಚಿಕ್ಕ ಕೆಂಪಮ್ಮ, ವಯಸ್ಸು ಅರವತ್ತೆರಡು. ಈ ವಯಸ್ಸಿನಲ್ಲೂ ನೋಡಿ ನೊಂದವರ ಪರ ಧ್ವನಿಯಾಗ್ಬೇಕು ಅಂತ ಬಂದಿದ್ದಾರೆ. ಇವರು ಹೇಳೋದೇನು ಅಂದ್ರೆ, ಇವರ ತಂದೆ ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ಹೋಗಿ ಕೈಲಾದಷ್ಟು ಕಾಣಿಕೆ ಹಾಕಿ ಬರ್ತಾ ಇದ್ರಂತೆ. ಆದ್ರೆ ಅವರ ನಿಧನದ ನಂತರ ಇದೇ ಚಿಕ್ಕ ಕೆಂಪಮ್ಮ ಅವರ ಸ್ಮರಣೆಯ ದಿನದಂದು ಧರ್ಮಸ್ಥಳಕ್ಕೆ ಹೋಗಿ ಕಾಣಿಕೆ ಅರ್ಪಿಸಿ ಬರ್ತಾ ಇದ್ರಂತೆ. ಅವತ್ತು ಅಂದ್ರೆ ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಎಂಟರಂದು ಹೊರಟು ಅದರ ಮಾರನೆಯ ದಿನ ಧರ್ಮಸ್ಥಳ ತಲುಪಿದ್ರು. ಇನ್ನು ಇದೇ ವೇಳೆ ಇವರಿಗೆ ಚರ್ಮದ ಸೋಂಕು ಬೇರೆ ಕಾಣಿಸ್ಕೊಂಡಿತ್ತು. ಆಗ ಪರಿಚಯದವರು ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ ಅಂತ ಹೇಳಿದ್ರಂತೆ. ಇದರಿಂದ ಎರಡೂ ಕೆಲಸ ಆಗುತ್ತೆ ಅಂತ ನಿಂಗಮ್ಮ ಅನ್ನೋರ ಜೊತೆ ಹೋಗಿದ್ರು. ಅಂದ್ಕೊಂಡಂತೆ ಪೂಜೆ ಮುಗಿಸಿ ಅಲ್ಲೇ ಪ್ರಸಾದ ತಿಂದು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗೋಕ್ಕೂ ಮೊದಲು ಇಲ್ಲೇ ಇರೋ ಶಾಂತಿವನದಲ್ಲಿ ವಿಶ್ರಾಂತಿ ಪಡೆದುಕೊಳ್ತಾ ಇದ್ರು. ಆಗ್ಲೇ ನೋಡಿ ನಡೆಯಬಾರ್ದು ನಡೆದಿದ್ದು. ಚಿಕ್ಕ ಕೆಂಪಮ್ಮ ಹೇಳೋ ಪ್ರಕಾರ ಆಗ ಸಮಯ ಮಧ್ಯಾಹ್ನ ಸುಮಾರು ಮೂರು ಗಂಟೆ ಇಪ್ಪತ್ತು ನಿಮಿಷ ಆಗಿತ್ತಂತೆ. ಮಳೆ ಬೇರೆ ಬರ್ತಾ ಇತ್ತು, ಅಲ್ಲದೆ ಅಷ್ಟೇನು ಜನ ಇರ್ಲಿಲ್ಲ. ಇದರಿಂದ ಅಲ್ಲೇ ಇದ್ದ ಬಸ್ ನಿಲ್ದಾಣದಲ್ಲಿ ಕೂತ್ಕೊಂಡಿದ್ರು. ಆಸ್ಪತ್ರೆಗೆ ಯಾರಾದ್ರೂ ಹೋಗಿ ಬರ್ತಾರಾ ಅಂತ ವಿಚಾರ ಮಾಡೋಕೆ ಕಾಯ್ತಾ ಇದ್ರು. ಇದಾಗಿ ಹದಿನೈದು ನಿಮಿಷದ ಬಳಿಕ ಎರಡು ಗಾಡಿಗಳು ಬಂದ್ವು. ಒಂದರಲ್ಲಿ ಇಬ್ರು, ಮತ್ತೊಂದರಲ್ಲಿ ಒಬ್ಬಾತ ಇದ್ದ. ನಂತರ ಮತ್ತೊಂದು ಗಾಡಿ ಬಂತು, ಅದರಲ್ಲಿ ಮೂವರಿದ್ರು. ಅವರು ಬಂದವರೇ ಇವರನ್ನ ಮಾತನಾಡಿಸಿ ಹೊರಟು ಹೋದ್ರು. ಇನ್ನು ಇವರು ಕುಳಿತಿದ್ದ ಇನ್ನೂರು ಮೀಟರ್ ಅಂತರದಲ್ಲಿ ಒಂದು ಆಟೋ ಬಂತು. ಅವರು ಆ ಕಾವು ದಾರಿಯಲ್ಲಿ ಹೋಗಿ ಬರೋದು ಮಾಡ್ತಾ ಇದ್ರು. ಇನ್ನು ಅವರನ್ನ ಕೇಳಿದ್ರೆ ಏನಾದ್ರೂ ಗೊತ್ತಾಗ್ಬೋದು ಅಂದ್ಕೊಂಡಿದ್ರು. ಅಷ್ಟರಲ್ಲೇ ಒಬ್ಬಾತ ಇವರ ಬಳಿ ಬಂದು, ಆಂಟಿ ಯಾರು ನೀವು, ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಹೀಗೆ ಕೇಳಿದವನು ಬಿಕ್ಕಲ ಆಗಿರ್ತಾನೆ. ಮಾತಿಗೂ ಮೊದಲು ಬಿಕ್ಕಳಿಸ್ಕೊಂಡು ಮಾತಾಡ್ತಾ ಇರ್ತಾನೆ. ಆಗ ಇವರು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಬಂದಿದ್ದೀವಿ ಅಂತಾರೆ. ಆಗ ಈತ, ಅಯ್ಯೋ ಇಲ್ಲಿ ಡಾಕ್ಟರ್ ಬರಲ್ಲ ಆಂಟಿ, ಇಲ್ಲಿ ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳು ಇವೆ, ಅಲ್ಲಿ ಎಲ್ಲಿಯಾದ್ರೂ ಹೋಗಿ ತೋರಿಸ್ಕೊಳ್ಬಹುದಲ್ವಾ ಅಂತ. ಇವರು ಆಯ್ತು ಬಿಡಪ್ಪ ಅಂತ ಹೇಳಿ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಗ ಆತ ಯಾರಿಗೋ ಫೋನ್ ಮಾಡಿ, ಇಲ್ಲಿ ಇಬ್ರು ಲೇಡೀಸ್ ಇದ್ದಾರೆ, ಅವರು ಹೋಗ್ತಾ ಇಲ್ಲ ಅಂತಾನೆ. ಅಲ್ಲದೆ ಫೋನ್ನಲ್ಲಿ ನಿಚ್ಚು ನಿಚ್ಚು ಅಂತ ಮಾತಾಡ್ತಾ ಇದ್ದಿದ್ದನ್ನ ಇವರು ಗಮನಿಸಿದ್ರಂತೆ. ಇದಾಗಿ ಮೂರು ನಿಮಿಷ ಆದ್ಮೇಲೆ ಮತ್ತೆ ಇಬ್ರು ಬಂದು, ಆಂಟಿ ಇಲ್ಲಿ ಯಾರು ಇರಲ್ಲ, ನೀವು ಹೊರಟು ಬಿಡಿ, ನೀವಿಬ್ರು ಹೊರಡಿ, ಲೇಡೀಸ್ ಇದ್ದೀರಾ ಅಂದ್ರು. ಬೇಕಿದ್ರೆ ನಾವು ಆಟೋದಲ್ಲಿ ಬಿಟ್ಕೊಡ್ತೀವಿ, ದುಡ್ಡೇನು ಕೊಡಬೇಡಿ ಅಂದ್ರು. ಆಗ ಇವ್ರು, ನಾವು ಆಸ್ಪತ್ರೆಗೆ ಬಂದಿದ್ದೀವಿ, ನಾವೇ ಹೋಗ್ತೀವಿ ಅಂತ ಹೇಳಿದ್ರು. ಅಲ್ಲದೆ ಪರಿಚಯನೇ ಇಲ್ಲ, ದುಡ್ಡು ಬೇಡ ಅಂತಾರಲ್ಲ ಅಂದ್ಕೊಂಡು ಇಲ್ಲೇ ನಿಂತ್ರು. ಬಳಿಕ ಎರಡು ನಿಮಿಷ ಬಿಟ್ಟು ಅವರು ಹೊರಟು ಹೋದ್ರು. ಇದಾದ್ಮೇಲೆ ಏನಾಗುತ್ತೆ, ಒಬ್ಬಳು ಬಾಲಕಿ, ಅಂದಾಜು ಹದಿನಾರು ವರ್ಷದವಳು, ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಕೈಯಲ್ಲಿ ಛತ್ರಿ ಹಿಡ್ಕೊಂಡು ಇವರ ಮುಂದೆ ನಡ್ಕೊಂಡು ಬರ್ತಾಳೆ. ಆಕೆಯನ್ನ ನೋಡಿದ ಚಿಕ್ಕ ಕೆಂಪಮ್ಮ, ಈ ಹುಡುಗಿ ನನ್ನ ಸೋದರತ್ತೆ ಮಗಳ ರೀತಿ ಇದ್ದಾಳೆ ಅಲ್ವಾ ಅಂತ ಅಂದ್ಕೋತಾರೆ. ಅಲ್ಲದೆ ಇವರ ಜೊತೆ ಇದ್ರಲ್ಲ ಅವ್ರಿಗೂ ಅದನ್ನೇ ಹೇಳ್ತಾರೆ. ಅಷ್ಟರಲ್ಲೇ ಇವರ ಜೊತೆ ಬಂದಿದ್ದವರು ಮೂತ್ರ ವಿಸರ್ಜನೆ ಮಾಡ್ಬೇಕು ಅಂತಾರೆ. ಆಗ ಚಿಕ್ಕ ಕೆಂಪಮ್ಮ ಅವರನ್ನ ಕರ್ಕೊಂಡು ಹೋಗ್ತಾರೆ.
ಚಿಕ್ಕ ಕೆಂಪಮ್ಮ ಅತ್ತ ಹೋಗ್ತಾರೆ. ಅಷ್ಟರಲ್ಲೇ ಯಾರೋ ಕೂಗಿಕೊಂಡ ಶಬ್ದ ಕೇಳುತ್ತೆ. ನೋಡಿದ್ರೆ ಆಗಷ್ಟೇ ಇವರ ಮುಂದೆ ನಡ್ಕೊಂಡು ಹೋಗಿದ್ದ ಹುಡುಗಿ. ಆಕೆಯನ್ನ ಇಷ್ಟೊತ್ತು ಚಿಕ್ಕ ಕೆಂಪಮ್ಮನವರನ್ನ ಮಾತನಾಡಿಸಿದ ಹುಡುಗರು ಎಳೆದು ಬಲವಂತವಾಗಿ ಬೂದಿ ಬಣ್ಣದ ಕಾರಿಗೆ ಹಾಕ್ತಾ ಇರ್ತಾರೆ. ಹುಡುಗಿ ಕೂಗಿಕೊಳ್ತಾ ಇರ್ತಾಳೆ. ಕೈಯಿಂದ ಛತ್ರಿ ಮತ್ತೊಂದು ವಸ್ತು ಬಿತ್ತೋಗುತ್ತೆ. ಆ ಹುಡುಗಿಯ ಕೈಯನ್ನೇ ತಿರುಚಿ ಬಾಯಿ ಮುಚ್ಚಿದ್ರು. ನಂತರ ಕೂಗಾಟ ನಿಂತೋಯ್ತು. ಇದನ್ನೆಲ್ಲ ದೂರದಲ್ಲೇ ನೋಡಿದ ಚಿಕ್ಕ ಕೆಂಪಮ್ಮ ಸ್ಥಳಕ್ಕೆ ಓಡಿ ಬರುವಷ್ಟರಲ್ಲಿ ಹುಡುಗಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಅವರು ಹೊರಟು ಹೋಗಿದ್ರು. ಮೊದಲು ಕಾರ್ ಹೋಯ್ತು, ಬಳಿಕ ಆಟೋ ಹೋಯ್ತು. ಆಗ ಸ್ಥಳದಲ್ಲಿ ದಪ್ಪಗೆ ಕುಳ್ಳಗೆ ಇದ್ದ ವ್ಯಕ್ತಿಯೊಬ್ಬ ಇದ್ದ. ಆತ ಇವರ ಕಡೆಯೇ ನಡೆದುಕೊಂಡು ಬರ್ತಾ ಇದ್ದ. ಆಗ ಚಿಕ್ಕ ಕೆಂಪಮ್ಮ ಯಾರವರು, ಆ ಹುಡುಗಿಯನ್ನ ಯಾಕೆ ಬಲವಂತವಾಗಿ ಕರ್ಕೊಂಡು ಹೋದ್ರು ಅಂತ ಕೇಳಿದ್ರು. ಆಗ ಆತ ಏನಿಲ್ಲ, ಆಕೆ ಮನೆಯಲ್ಲಿ ಬೇಜಾರ್ ಮಾಡ್ಕೊಂಡು ಬಂದು ಬಿಟ್ಟಿದ್ಲು, ಅವರು ಮನೆಯವರೇ ಅಂತ ಹೇಳ್ದ. ಆಗ ಇವರು ಅಲ್ಲ, ಮನೆಯವರೇ ಬಂದಿದ್ರೆ ಯಾಕೆ ಆಕೆ ಕಿರ್ಚ್ಕೊಳ್ಬೇಕಾಗಿತ್ತು ಅಂತ ಮತ್ತೆ ಪ್ರಶ್ನೆ ಮಾಡಿದ್ರು. ಆಗ ಆತ, ನೀವು ಯಾರು, ಎಲ್ಲಿಂದ ಬಂದಿದ್ದೀರಾ, ನಿಮ್ಗೆ ಇದೆಲ್ಲ ಯಾಕ್ ಬೇಕು, ಇಲ್ಲಿಂದ ಹೊರಟು ಹೋಗಿ ಅಂತ ಗದರಿದ್ನಂತೆ. ಇದಾದ ಮೇಲೆ ಸುಮ್ಮನೆ ಇಲ್ಲಿಗೆ ಬಂದು ವೇಸ್ಟ್ ಆಯ್ತು ಅಂದ್ಕೊಂಡು ಸುಬ್ರಹ್ಮಣ್ಯಕ್ಕೆ ತೆರಳಿದ್ರು. ಇಷ್ಟಾದ್ರೂ ಈ ಘಟನೆ ಇವರ ತಲೆಯಲ್ಲಿ ಹಾಗೆ ಉಳಿದುಕೊಂಡಿತ್ತು. ವಾಪಸ್ ಊರಿಗೆ ಬರುವಾಗ ಬಸ್ನಲ್ಲಿ ಇದೇ ವಿಚಾರ ಮಾತಾಡ್ತಾ ಇದ್ರು. ಪೊಲೀಸರಿಗಾದ್ರೂ ಈ ವಿಷಯ ತಿಳಿಸ್ಬೇಕಿತ್ತು ಅಂದ್ಕೊಳ್ತಾ ಇದ್ರು. ಈ ವೇಳೆ ಇವರ ಜೊತೆ ತೆರಳಿದ್ದವರು ಬಿಡಿ, ಯಾಕೆ ತಲೆ ಕೆಡ್ಸ್ಕೊಳ್ತೀರಾ ಅಂತ ಹೇಳಿದ್ರು. ಐದಾರು ದಿನ ಇದೇ ಇವರನ್ನ ಕಾಡ್ತಾ ಇತ್ತಂತೆ. ಇನ್ನು ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕೊಲೆ ಬಗ್ಗೆ ಸುದ್ದಿ ಬಂದಿದ್ರು ಇವರಿಗೆ ಗೊತ್ತಾಗ್ಲಿಲ್ವಂತೆ. ಯಾಕೆಂದ್ರೆ ಆಗ ಇವರ ಮನೆಯಲ್ಲಿ ಟಿವಿ ಆಗ್ಲಿ ಟಚ್ ಸ್ಕ್ರೀನ್ ಫೋನ್ ಆಗ್ಲಿ ಇರ್ಲಿಲ್ವಂತೆ. ಆದ್ರೆ ಇತ್ತೀಚಿನ ದಿನದಲ್ಲಿ ಧರ್ಮಸ್ಥಳದಲ್ಲಿ ನಡೆದ ಘಟನೆಗಳ ಬಗ್ಗೆ ನೋಡುವಾಗ ಇವರು ಈ ಹಿಂದೆ ಮಾತಾಡಿದ್ದ ವ್ಯಕ್ತಿಗಳನ್ನ ನೋಡಿದ್ರಂತೆ. ನಾನು ಅವತ್ತು ಧರ್ಮಸ್ಥಳಕ್ಕೆ ಹೋಗಿದ್ದಾಗ ಇವರ ಜೊತೆಯಲ್ಲೇ ಅಲ್ವಾ ನಾನು ಮಾತನಾಡಿದ್ದು ಅನ್ನೋದನ್ನ ಖಾತ್ರಿ ಮಾಡ್ಕೊಂಡ್ರಂತೆ. ಇನ್ನು ಮತ್ತೊಂದು ವಿಷಯವನ್ನ ಇವರು ದೂರಿನಲ್ಲಿ ತಿಳಿಸಿದ್ದಾರೆ. ಅದೇನು ಅಂದ್ರೆ, ಅವತ್ತು ನೋಡಿದ ವ್ಯಕ್ತಿಗಳನ್ನ ಇವರು ಖಂಡಿತ ಗುರುತಿಸ್ತಾರಂತೆ. ಒಂದ್ ವೇಳೆ ಎಸ್ ಐ ಟಿ ಅಧಿಕಾರಿಗಳು ಇದಕ್ಕೆ ಅವಕಾಶ ಮಾಡಿಕೊಟ್ರೆ ಯಾರಿಗ್ ಏನ್ ಮುಳುವಾಗುತ್ತೋ ಹೇಳೋಕ್ಕಾಗಲ್ಲ. ಅವತ್ತು ಅವರು ನೋಡಿದ ಆ ನೆನಪು ಇತ್ತೀಚಿನ ದಿನದಲ್ಲಿ ಇವರನ್ನ ತುಂಬಾ ಕಾಡ್ತಿದೆಯಂತೆ. ನಿದ್ದೆಯನ್ನು ಕಳೆದುಕೊಂಡಿದ್ದಾರಂತೆ. ಇವರು ಈಗ ಹೇಳ್ತಾ ಇರೋದು ಏನಂದ್ರೆ, ನನಗೂ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಮೊಮ್ಮಕ್ಕಳು ಇದ್ದಾರೆ. ಅತ್ಯಾಚಾರಕ್ಕೊಳಗಾದ ಆ ಹೆಣ್ಣು ಮಗಳ ಚಿತ್ರ ಇವರ ನೈತಿಕತೆ ಹಾಗೂ ಆತ್ಮಸಾಕ್ಷಿಯನ್ನ ಪ್ರಶ್ನೆ ಮಾಡ್ತಿದೆ ಅಂತ. ಇನ್ನೂ ಒಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಧರ್ಮದ ಹಾದಿಯಲ್ಲಿ ನಡೀತಾ ಇದ್ದೇನೆ, ನನ್ನ ಮನೆದೇವರಾದ ಮಂಜುನಾಥನ ಸನ್ನಿಧಿಯಲ್ಲಾದ ಅನಾಚಾರದಿಂದ ಚಿಂತೆಗೀಡಾಗಿದ್ದೇನೆ. ನಾನು ನೋಡಿದ ಸತ್ಯ ಘಟನೆಗಳನ್ನ ನ್ಯಾಯಾಲಯದ ಮುಂದೆ ಹೇಳೋವರೆಗೂ ನನಗೆ ಮುಕ್ತಿ ಸಿಗೋದಿಲ್ಲ ಅಂತ ಅನಿಸ್ತಾ ಇದೆ. ಮೊದಲಿನಿಂದಲೂ ನಾನು ನ್ಯಾಯ ಧರ್ಮಕ್ಕೆ ತಲೆಬಾಗಿ ಪ್ರಾಮಾಣಿಕವಾಗಿ ಜೀವಿಸ್ತಾ ಬಂದಿದ್ದೇನೆ. ನನಗೆ ಯಾವುದೇ ಭಯವಿಲ್ಲ ಅಂತಿದ್ದಾರೆ. ಅಲ್ಲದೆ ಈ ವಿಚಾರದಲ್ಲಿ ನನಗೆ ಯಾರ ಒತ್ತಡವಾಗಲಿ ಕುಮ್ಮಕ್ಕಾಗಲಿ ಇಲ್ಲ. ನಾನು ಯಾವುದೇ ತನಿಖೆಗಾದರೂ ಬದ್ಧಳಾಗಿದ್ದೇನೆ. ಇದರಿಂದ ನನ್ನ ಹೇಳಿಕೆ ಪಡೆದು ನನ್ನನ್ನ ಸಾಕ್ಷಿಯನ್ನಾಗಿ ಪರಿಗಣಿಸಿ ಹಾಗೂ ನಾನು ಆ ದಿನ ಹೆಣ್ಣು ಮಗಳ ಅಪಹರಣದಲ್ಲಿ ಭಾಗಿಯಾದವರನ್ನ ಗುರುತಿಸುತ್ತೇನೆ. ದಯಮಾಡಿ ಈ ಕಾನೂನಿನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಡಿ ಅಂತ ಪತ್ರದಲ್ಲಿ ಕೇಳಿಕೊಂಡಿದ್ದಾರೆ. ಇವರು ಇಷ್ಟೆಲ್ಲ ಕರಾರುವಕ್ಕಾಗಿ ಹೇಳ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಇವರು ಸತ್ಯ ಹೇಳ್ತಾ ಇರಬಹುದು ಅನ್ಸುತ್ತೆ. ಒಂದ್ ವೇಳೆ ಇದು ಸತ್ಯವೇ ಆಗಿದ್ದು ತನಿಖಾ ಅಧಿಕಾರಿಗಳು ಸೌಜನ್ಯ ಪ್ರಕರಣವನ್ನು ಕೈಗೆತ್ಕೊಂಡು ಇವರನ್ನ ಸಾಕ್ಷಿ ಮಾಡಿಕೊಂಡ್ರೆ ಕತೆ ಮುಗೀತು. ಇದು ಈಗ ಸೌಜನ್ಯ ಪರ ಹೋರಾಟಗಾರರಿಗೆ ಆನೆ ಬಲ ತಂದುಕೊಟ್ಟಂತಾಗಿದ್ರೆ ಸೌಜನ್ಯಾಳನ್ನ ಕೊಂದು ಮುಕ್ಕಿದ ಪಾಪಿಗಳ ಎದೆಯಲ್ಲಿ ಡಂಗೂರ ಬಾರಿಸ್ತಾ ಇರೋದಂತೂ ಸತ್ಯ.